ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ.
ಅದನ್ನ ಜಪ ಮಾಡ್ತೀನ. ಹಾಂ, ಬಂದಾಗಿಂದ ನೋಡ್ರಿ ಮಕ್ಕಳಂಕರ ಮಂತ್ರ ಹೇಳೋದನ್ನ ಬಿಡವಲ್ರಿ. ನಮ್ಮದು ಒಂದು ಸ್ವಲ್ಪ ವಾಯ್ಸ್ ಸರಿ ಆದಂಗೆ ಆಗತ್ತೆ, ಮತ್ತು ವಾಯ್ಸ್ ಹೋದಂಗೆ ಆಗತ್ತೆ. ಇನ್ನಾದರೂ ಒಟ್ಟು ವಾಯ್ಸ್ ಕ್ಲಿಯರ್ ಆಗವಲ್ದು. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅನ್ವಿತನ ಶ್ರೀನಿವಾಸ ಗೋವಿಂದ ಅನ್ಕೊಂಡನ ವ್ಲಾಗ್ ಸ್ಟಾರ್ಟ್ ಮಾಡಿದ್ಲಿ ಇವತ್ತು. ಸೊ ಬರ್ರಿ ಇವತ್ತಿನ ಡೇ ವ್ಲಾಗ್ನ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ.
ನಿನ್ನೆ ಹಂಗಾಗೈತಿ.
ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಓನ್ಲಿ ಅನ್ನ ಸಾಂಬಾರು ಆ್ಯಂಡ್ ಇವತ್ತು ಅಮಾವಾಸ್ಯೆ.
ರೊಟ್ಟಿ ಪಲ್ಯ.
ಸೊ ಎಲ್ಲ ನೆಲ ಒರೆಸಿ ಪೂಜೆ ಎಲ್ಲ ಮಾಡುತ್ತೆ. ಆ್ಯಂಡ್ ಹಸ್ಬೆಂಡನ್ನು ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿದರು. ಸೊ ಅದಕ್ಕೆ ಪ್ರಸಾದ ಎಲ್ಲ ಮಾಡಿಕೊಂಡು ಏನೇ ಡಬಲ್ ಆಗೈತಿ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಒಂದು ಮಾಡ್ಬೇಕು ನೆಕ್ಸ್ಟ್. ಈಗ ಏನು ಮಾಡಕ್ಕಂತೀರಿ?
ಏನಿಲ್ಲ.
ಏನಿಲ್ಲ.
ಏನಿಲ್ಲ. ಬಣ್ಣ ತುಂಬ, ಬಣ್ಣ ತುಂಬ, ಬಣ್ಣದ ಮಾತು ಹೇಳ್ಬೇಕ.
ಮತ್ತಂದ್ರೆ ಮಾತಾಡ್ಬೇಕು.
ಚಂದಾಗಂದ್ರೆ.
ಚಂದಗಂದ್ರೆ ಹೆಂಗ್ ಮಾತಾಡ್ತಾರ?
ಬಣ್ಣ ಹಚ್ಚ.
ಹ್ಞೂ, ಬಣ್ಣ ಹಚ್ಚಿ ಮಾತಾಡ.
ಬಣ್ಣ ತುಂಬ ಹೋಗ.
ಇಲ್ಲ, ಬಣ್ಣ ಹಚ್ಚಂದ್ರೆ ಅದು ನೀನ ತಗೊಂಬಂದು ನೀನ ಮಾತಾಡ್ಬೇಕು, ನಾ ತೊಗೊಂಬರುದಿಲ್ಲ.
ಹಾಂ, ದಸರಿ ದನಿ ದನಿ ಸರಿ ಇಲ್ಲ ನಮ್ದು.
ಇಲ್ಲ ಇಲ್ಲ, ನಿನ್ ಧ್ವನಿ ಚಲೋ ಐತಿ, ಹಿಂಗಾಗ್ತಿ.
ಹಾಂ,
ನಮ್ದಿನ್ ಬಾರಿ ಧ್ವನಿ ಚಲೋ ಐತಿ ನೋಡಲ್ಲ. ನೋಡ್ರಿ, ನಮ್ದು ಅಂಕರ್ ತಿರುಪತಿಗೆ ಹೋದ ನೆಕ್ಸ್ಟ್ ಡೇನ ಧ್ವನಿ ಹೋಗ್ಬಿಟ್ಟೈತಿ. ಹಸ್ಬೆಂಡ್ ನೀನಿಲ್ಲ, ಮೊನ್ನೆ ಹೋಗೈತಿ ನೋಡ್ರಿ ಧ್ವನಿ.
ಅಲ್ಲಿಂದ ಬರುವಾಗ ದಾರ್ಯಾಗ ಹೋತ್ ನಮ್ದು.
ಬರುವಾಗ ನಮ್ಮ ಎಲ್ಲಿ ತಿರುಪತಿ ಆಗಿದ್ದ ಬರುವಾಗ ಟ್ರೈನ್ ಹೋಗೈತಿ.
ಬರುವಾಗ ಅಲ್ಲಿ ಇದನ್ನು ಸಮೋಸ ತಿಂದೀವಲ್ಲ, ಹಾಂ, ಅದಕ್ಕೆ ದನಿ ಹೊತ್ತು ನೋಡು.
ಒಂದ ತಿಂದಿ ಸಮೋಸ, ನಾವಿನ್ನ ಎರಡೆರಡು ತಿಂದೀವಿ. ಸೊ ಇನ್ನೂ ವಾಯ್ಸ್ ಸರಿ ಹೋಗವಲ್ದು. ಒಂದ್ ಸ್ವಲ್ಪ ಮುಂಜಾನೆ ಸ್ವಲ್ಪ ಪರವಾಗಿದ್ದಿಲ್ಲ ನನ್ನ ವಾಯ್ಸ್. ಸೊ ಮತ್ತೆ ದಪ್ಪ ಆಗೈತೆ ನೋಡ್ರಿ ಧ್ವನಿ. ಹಸ್ಬೆಂಡ್ ಈಗ ಚೌಕ ತಗೊಂಬಂದಾರ. ಸೊ ಇದು ಪಲ್ಯ ಮಾಡಕ್ಕಂತೇಳಿ ಸೊ ಅದನ್ನ ಕಟ್ ಮಾಡಿ ಸೊ ಇದು ಪಲ್ಯ ಮಾಡೋದು ಹುರ್ಕೊಳಕಂತಾರ. ಸೊ ಬರ್ರಿ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಏನೋ ಅಂತ ಏನೋ ಸ್ಪೆಷಲ್ ಮಾಡಿಲ್ಲ. ಸೊ ನೆಕ್ಸ್ಟ್ ಈಗ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು ಮತ್ತೆ. ಸೊ ಎಲ್ಲಿ ಹೊಂಟಿವಿ ಏನು ಅಂತಂದು ನಾಳೆ ಬ್ಲಾಗ್ ನಾನು ನೋಡ್ರಿ. ಬ್ಯಾಗ್ ಪ್ಯಾಕ್ ಮಾಡಬೇಕು. ತಿರುಪತಿಗೆ ಹೋಗಿದ್ದು ಬ್ಯಾಗ್ನ ಇನ್ನೂ ಅನ್ಪ್ಯಾಕ್ ಮಾಡಿಲ್ಲ ನಾನು. ಮತ್ತೆ ಈಗ ಬ್ಯಾಗ್ ಪ್ಯಾಕ್ ಮಾಡಬೇಕು. ಅವನ್ನೆಲ್ಲ ಬ್ಯಾಗಿನ ಅರ್ಬಿ ಎಲ್ಲ ತೆಗೆದು ಮತ್ತೆ ತಿರ್ಗಾ ಹೊಳೆ ಬ್ಯಾಗ್ ಪ್ಯಾಕ್ ಮಾಡ್ಬೇಕು ನೋಡ್ರಿ. ತಿಂದ್ರಿ ನಮ್ಮ ಮಾಯನ
ಹ್ಞೂ
ಎಲ್ಲರೂ?
ಹ್ಞೂ
ತಿರುಪತಿ ಈಗ ಬಂದು ಎಷ್ಟು ದಿನ ಆಯ್ತು? ಹೋಗ್ಬೋದು 4 ದಿನ ಆತ್ನ? 4ನೇ ದಿನ, 3ನೇ ದಿನ?
ಶನಿವಾರ ದಿವಸ ಬಂದೀವಿ. ಶನಿವಾರ, ಐತಾರ, ಸೋಮವಾರ, ಮಂಗಳವಾರ.
4ನೇ ದಿನ.
ಹ್ಞೂ
4ನೇ ದಿನ ಆದ್ರೂ ತಿರುಪತಿ ಕ್ಯೂ ಹೋಗುವಾಗ ಗೋವಿಂದ ರೇ ಗೋವಿಂದ ಬಡ್ಬಡಿಸ್ಕೊಂತ ಹೋಗಿವಲ್ಲ, ಬಾಯಿಗಿನ್ನ ಅದ ಬರ್ತೈತಿ, ಗೋವಿಂದ ರೇ ಗೋವಿಂದ ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಈ ವರ್ಷ ಅಂಕರ ನಾವು ಹೆಚ್ಚಾಗಿ ಮಾವಿನ ತಿಂದೇ ಇಲ್ಲ ನೋಡ್ರಿ. ಅವ್ರೇನು ಕೊಟ್ಟು ಕಳ್ಸಿದ್ರಲ್ಲ ಮಾವಿನಹಣ್ಣು, ನಾಲ್ಕಂದ್ರೆ ನಾಲ್ಕ ಮಾವಿನ ತಿಂದೀನಿ.
ಇವ್ರನ್ನ ತಿಂದ್ಬಿಡಲ್ಲ, ಸರಿ ಆಗತ್ತೆ.
ಇವ್ರು ಅಷ್ಟ್ರು ಫುಲ್ ಶಿಸ್ತು ಮಾವಿನ ಕಟ್ತಾರ. ಸೊ ನನಗೆ ತಿನ್ನಕ್ಕೆ ನಾ ಅವಕಾಶನ ಸಿಕ್ಕಿಲ್ಲ ನನಗೆ.
ಮತ್ತೆ ನಿನ್ನ ಮಾರ್ಕೆಟ್ನಾಗ ಹೋಗಿ ತೊಗೊಂಬಂದಾರ. ಎಷ್ಟು ರೂಪಾಯಿ ಮೈನು?
150.
150 ಡಜನ್ ಹೆಂಗೆ ಕೆಜಿ?
ಡಜನ್ ಆಯ್ತು. ಇನ್ನೊಂದು 15 ದಿವಸ ಅಷ್ಟೇ ಇವು ಹಣ್ಣು.
ಹ್ಞೂ
ನಾಳೆ ಹುಣ್ಣಿ ಬರುತ್ತಲ್ಲ, ಕಾರು ಹುಣ್ಣಿಮೆ.
ಹ್ಞೂ ಹ್ಞೂ
ಕಾರು ಹುಣ್ಣಿಮೆ ಹೋತಂದ್ರೆ ಕತ್ ಸರ್ಕಾರ ಮುಗಿಸ್ ನೋಡೋದಿಲ್ಲ ಅಂತ.
ಹ್ಞೂ ಹ್ಞೂ ಒಟ್ಟ
ಇಲ್ಲಿ ಮಳೆ ಆಗೈತಲ್ಲ, ಈಗ ಮಳೆಗಿಂದ ಇಲ್ಲಿಯರ ತಿನ್ನೋದಿಲ್ಲ ಅವನ್ನ.
ಮಳೆ ಆಗಿಂದ ಹುಳ ಬೀಳ್ತಾವಲ್ಲ ಮೈನಮ್ಗೆ.
ಹ್ಞೂ ಹ್ಞೂ
ಅವ್ವಾರು ಕೊಟ್ಟು ಕಳಿಸ್ತಿರಲ್ಲ ಮೈನಮ್ಮ.
ಚಲೋ ಇದು.
ಸಿಹಿ ಇದ್ದು ಉಳಿರ್ಲಿಲ್ಲ, ಘನ ಜುಬ್ರ.
ಹ್ಞೂ ಹೌದು.
ಹಾಂ, ತಿಂದ್ರೆ ಬರ್ರಿ ಹಲ್ಲಾಗ ಸಿಕ್ಕೊಂಡು ಒಟ್ಟು ಜುಬ್ರ.
ಹ್ಞೂ
ಆ ಜುಬ್ರ ಹಲ್ಲ ತಕೊಂಡ್ರೆ ಸಾಕು ಸಾಕಾಗಿ ತಿಂದು.
ಹ್ಞೂ.
ನಾಳೆ ಇಷ್ಟೊತ್ನ್ಯಾಗ ನಾ ಹಾಸ್ಟೆಲ್ನಾಗ ಇರ್ತೇನೆ.
ನಾನು ನಿಮ್ಮ ಜೊತೆನೇ ಇರ್ತೀವಿ, ನಿನ್ನ ಜೋಡಿನೇ ಇರ್ತೀನಿ. ಸೊ ಎಸ್, ಈಗ ನೋಡ್ರಿ ಅನ್ವಿತನ್ ಬ್ಯಾಗ್ ಪ್ಯಾಕಿಂಗ್ ಮಾಡ್ಬೇಕೀಗ. ಸೊ ನಿನ್ನೆ ಬ್ಲಾಗ್ನಾಗ ಏನು ಶೇರ್ ಮಾಡ್ಕೊಂಡಿನಲ್ಲ ಅನ್ವಿತನ್ ಹಾಸ್ಟೆಲ್ ಶಾಪಿಂಗ್, ಸೊ ಅವನ್ನೆಲ್ಲ ಈಗ ಬಿಟ್ಟು ಬಿಡ್ದ ಒಂದು ಐಟಮ್ನು ಬಿಡ್ದಂಗೆ ಎಲ್ಲ ಪ್ಯಾಕ್ ಮಾಡಬೇಕು. ಸೊ ಈಗ ಪ್ಯಾಕ್ ಮಾಡಕ್ಕಂತೀನಿ. ಹಂಗೆ ನಮ್ಮದು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡದೈತಿ,
ನಿಮ್ದೇನು ಭಾಳ ಇಲ್ಲ.
ಆದ್ರೆ ಮಾಡ್ಕೋಬೇಕಲ್ಲವ ನಾವು. ಸೊ ಅನ್ವಿತಾಗ ಇಯರಿಂಗ್ಸ್ ತೊಗೊಂಬಂದಿ ನೋಡ್ರಿ, ಪುಟಾಣಿ ಇಯರಿಂಗ್ಸ್. ಹೇಳಿ ಹಿಡಿಯರ್ವಿ, 50 ರೂಪಾಯಿ ನೋಡ್ರಿ ಇಯರಿಂಗ್ಸ್. ಸೊ ಲಾಸ್ಟ್ ಟೈಮು ಎರಡು ಜೊತೆ ತೊಗೊಂಬಂದಿದ್ದೆ, ನನಗೊಂದು ಜೊತೆ ಅನ್ವಿತಾಗ ಒಂದು ಜೊತೆ. ಸೊ ಅವು ಒಂದು ಸ್ವಲ್ಪ ಭಾಳ ದೊಡ್ಡವಾಗಿವೆ. ನಾನು ಕಿವ್ಯಾಗದ ನೋಡ್ರಿ ಈಗ ತೋರ್ಸರ್ವಿನ್. ಸೊ ನನ್ನ ಕಿವ್ಯಾಗದ ನೋಡ್ರಿ. ಸೊ ಇಂಥವ ಸೇಮ್ ಅನ್ವಿತಾಗ ಒಂದು ಜೊತೆ ತಂದಿದ್ದೆ. ನನಗೆ ಇವು ದೊಡ್ಡವಾಗಿವು, ನನಗೆ ಕರೆಕ್ಟಾಗಿ ಬಿಡ್ರಿ, ಬಟ್ ಈಕಿಗೆ ದೊಡ್ಡ ಆಕ್ಕವು. ಸೊ ಹಾಗಾಗಿ ಈಕಿಗೆ ಒಂದು ಜೊತೆ ಎರಡು ಜೊತೆ ತೊಗೊಂಬಂದಿನಿ.
ಮಮ್ಮಿ ಮಮ್ಮಿ ಮಮ್ಮಿ, ಅಂತಾವ್ ಕಿವ್ಯಾನು ಭಾಳ ಇಷ್ಟ ನಂಗೆ.
ಸೊ ಅವನ್ನ ಈಗ ಹಾಕಕ್ಕಂತೀನಿ. ಏನಪ್ಪ? ನಿನಗ ನೀನು ಹುಡುಗಿನ
ಹಾಂ, ಬಾಯ್ಸ್ ಹಾಕೋತಾರಲ್ಲ ಅಂತಾವ.
ವಯಸ್ಸು ಅಂತ.
ಸತೀಶನ ಹಾಕೊಂಡನ್ಲ,
ಓ ಏನ್
ಸತೀಶನ ಹಾಕೊಂಡನ್ಲ,
ಸತೀಶನನ್ನು ಹಾಕೊಂಡನ, ರಾಮಣ್ಣನನ್ನು ಹಾಕೊಂಡನ, ಇಬ್ರು ಹಾಕೊಂಡಾರ.
ಅಂತಾವ್ ಭಾಳ ಇಷ್ಟ ನಂಗೆ. ಎರಡು ಸೇಮ, ಎರಡು ಜ್ಯೋತಿ ಜ್ಯೋತಿಲೇ ಬಂದಿದ್ದು.
ಹ್ಮ್ ಹ್ಮ್
ಆದ್ರ ರಾಮಣ್ಣನಾಗ ಒಂದು, ಸತೀಶನಾಗ ಒಂದು ಸಿಕ್ಕೈತಿ.
ಏನ್ ಮಾಡ್ರನ, ಇಬ್ರು ಒಂದೊಂದ್ ಜೊತೆ ಹಾಕೊಂಡ.
ಎರಡು ಕಿವ್ಯಾನ್,
ಎರಡು ಕಿವಿಗಲ್ಲ, ಒಂದ ಕಿವಿಗೆ ಹಾಕೊಂಡ.
ಒಂದ್ ಕಿವ್ಯಾಗಂದ್ರ ರಾಮಣ್ಣನ ಎರಡು ಜೊತೆ ಸಿಕ್ಕಿದ್ದುಲ್ಲ. ಒಂದ್ ಕಿವ್ಯಾನು ರಾಮಣ್ಣನ ಹಾಕೊಂಡಿರ್ಬೇಕು, ಒಂದ್ ಕಿವ್ಯಾನು ಸತೀಶನ ಹಾಕೊಂಡಿರ್ಬೇಕು.
ಏನೇನ್ ಮಾಡ್ಯಾರನಪ್ಪ. ಸೊ ನೋಡ್ರಿ, ನನ್ನ ಸೆಲ್ಫಿ ಸ್ಟಿಕ್ ಮುರಿದಿರೋದ್ರಿಂದ ನಮ್ಮ ಅರವಿಂದ್ ಕ್ಯಾಮ್ರಾಮನ್ ಆಗ್ಯಾನ ಈಗ.
ಒಟ್ಟ ಬಿಚ್ಚಬೇಡ ಮತ್ತ ನಾ ಈಗ ಹಾಕಿ ಕಳ್ಸಿರ್ತೀನಿ.
ಹ್ಮ್.
ಒಟ್ಟ ಬಿಚ್ಚಕ್ ಹೋಗ್ಬೇಡ.
ಹ್ಮ್.
ನೀ ಬರ್ತಿಲ್ಲ ಅವಾಗ ಮಮ್ಮಿ ನೋಡ್ತಲ್ಲ, ಗೊತ್ತಾಕೈತೆ. ನೋಡ್ರಿ ಫ್ರೆಂಡ್ಸ್, ಎಷ್ಟೆಲ್ಲ ಶಾಪಿಂಗ್.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಅನ್ವಿತ ಇಯರಿಂಗ್ಸ್ ಹಾಕಿದೆ.
ಮಮ್ಮಿ ನಂಗೂ
ಸೊ ಆಕೆ ಕರೆಕ್ಟಾಗಿ ಆಗ್ಯಾವು. ಸೊ ನೋಡಿ, ಕಿವಿ ಅಲ್ಲಿ ಕರೆಕ್ಟಾಗಿ ಹತ್ಯಾವು.
ಮಮ್ಮಿ ನಂಗೂ ಒಂದಿಷ್ಟು ಇಂತಾವ್.
ಹ್ಞೂ. ಹುಡುಗಿಯರು ಇವು.
ಸತೀಶ್ ಅನ್ನಾರ ಹಾಕೊಂಡಾರಲ್ಲ ಅಂತಾವ್.
ಅವ್ರು ಬಂಗಾರ ಹಾಕೊಂಡ್ರೆ ಏನು ಮಾಡ್ರ? ಸೊ ಅನ್ವಿತಾಗ ಹಾಕಿದೆ ನೋಡ್ರಿ, ಹೆಂಗೆ ಕಾಣಕತ್ತಾವ ಇಯರಿಂಗ್ಸ್, ನೀವು ಇಯರಿಂಗ್ಸ್ ಅಂತೇಳಿ.
ಮಮ್ಮಿ ಜೋಗ್ಯಾರ್ದು ಜೋಗ್ಯಾರ್ದು.
ಹಾಂ, ಜೋಗ್ಯಾರು, ಬಂಗಾರ ಅಲ್ಲವು, ಜೋಗ್ಯಾರು.
ನನ್ನ ಫೇವ್ರೇಟ್ ಇದು. ಇದು ನಂಗೆ ಟಿಫಿನ್ ಬಾಕ್ಸ್ ಹತ್ತಿರ್ಕಂತೈತಿ.
ಹ್ಞೂ, ಟಿಫಿನ್ ಬಾಕ್ಸ್ ಮಾಡ್ಕೊಂಡೆ ಮತ್ತು ನೀನು.
ಮಮ್ಮಿ, ಬೇಜಾರು ಬರಾಕತ್ತೈತಿ.
ಹ್ಞೂ. ಬೇಜಾರು ಬರ್ಕಂತೈತಿ.
ನಿನ್ನೆನ ನಂಗೆ ಏನು ಅನ್ಸಿಲ್ಲ, ಈಗ ಅನ್ಸಾಕತ್ತೈತಿ.
ನಿಂದ ಅಲ್ಲಿ ಏನು ಕೆಲಸದ ಅಭ್ಯಾಸ ಮಾಡಿದ್ದು, ಆಟ ಆಡೋದು.
ಹ್ಞೂ, ಇಷ್ಟು ದಿನ ಏನೂ ಅನ್ಸಿಲ್ಲ.
ನಿನ್ನೆನೂ ಏನು ಅನ್ಸಿಲ್ಲ, ಇವತ್ತು ಮುಂಜಾನೆನೂ ಏನು ಅನ್ಸಿಲ್ಲ, ಈಗ ಅನ್ಸಾಕತ್ತೈತಿ.
ಈಗ ಅನ್ಸಾಕತೈತಿನ ಬೇಜಾರು. ಒಂದ್ ಖರ್ಜೂರ ಡಬ್ಬಿ ಇಡ್ಲಿ?
ಬ್ಯಾಡಪ್ಪ.
ಏ, ತಿನ್ನಲ್ ಮುಂಜಾನೆ ಎದ್ದ ಕಡೆ ನಾ ಖರ್ಜೂರ ಬಾದಾಮಿ
ಅಲ್ಲಿ ಕೊಡ್ತಾರ.
ಎಲ್ಲ ಒಂದಿಡು.
ಕೊಡ್ತಾರ ಅಲ್ಲಿ.
ಆಕಿ ಕೆಮ್ತಾಳ ದಿನ ರಾತ್ರಿ ಊಟ ಆದ್ಮೇಲೆ ಒಂದು
ಏ ಕೊಡ್ಲಿಲ್ಲ ಅಂದ್ರ ಅವನ್ ತಿನ್ಬೇಕ.
ಒಂದು ಬಾಕ್ಸ್ ಇಡು.
ಏನ ನೀ?
ಒಂದ್ ಬಾಕ್ಸ್ ಇಡುವಂಗ ಇಡ್ತೀನ.
ಮಮ್ಮಿ, ಅವು ಸೋಪಿನ ಅವೆಲ್ಲ ಎದ್ರ ಇಟ್ಕೋಬೇಕು ನಾ.
ಈಗ ಹಿಂಗ ಬ್ಯಾಗ್ನಾಗ ಆ ಲಾಕರ್ ಇರ್ತದಂತೆ, ಲಾಕರ್ನಾಗ ಇಟ್ಕೋ ಅಲ್ಲೇ. ನಿನ್ನ ಮತ್ ಬುಕ್ಸು ಎಲ್ಲ, ಬುಕ್ಸ್ ಇಲ್ಲೇನೋ ಏನೋ, ಬುಕ್ಸ್ ಏನು ಒಯ್ಯೋದಿಲ್ಲಲ್ಲ.
ಇಲ್ಲ.
ಪೌಚ.
ಒಂದ್ ಪರ್ಸ್ ತಗೋ.
ನಾ ಆಮೇಲೆ ಇಟ್ಕೋತೇನೆ.
ತಗೋ, ಇಲ್ಲಿ ಮಾಯ್ಶ್ಚರೈಸರ್ ಇಟ್ಟಿನಿ. ಮತ್ತೆ ಇಲ್ಲಿ ಸಾಕ್ಸ್ ತಗೋ, ಸಾಕ್ಸ್ನು ಇಲ್ಲೇ ಇಟ್ಟಿನಿ. ಮತ್ತೇನು ನಿನ್ ಇಡ್ಲೇನ ಬ್ಯಾಡ? ಇದು ಏನಿಂದು? ಇದು ಏನಿಂದು?
ಹಾಂ, ಅದನ್ನ ಇಡ್ಬೇಕು.
ಯವ್ವ, ಇಷ್ಟೆಲ್ಲ.
ಇದು ಇಷ್ಟೆಲ್ಲ ಅರ್ಬಿ ಕಳಿಸ್ತೀಯ?
ಅದ ಏನ್ ಮಾಡ್ಲಿ ಅಂತಂದ್ ಕೇಳಾಕತ್ತೀನಿ ಈಗ.
ಹಾಂ, ಈ ಸಣ್ಣ ಹೌದು.
ಇಲ್ಲಿಟ್ರು ಸಣ್ಣ ಆಕ್ಕವು ಆಕಿಗೆ, ವೇಸ್ಟ್ ಆಕ್ಕವು.
ಹೌದು.
ಅಲ್ಲಿನೂ ಸಣ್ಣ ಸಣ್ಣರ ಹಾಕೊಂತಾಳ ದಿನ ಒಂದೊಂದ್ ಜೊತಿ.
ಹಾಕೊಂಡು. ಒಂದು ಕಳ್ಸ ಬೇಕಾ?
ಕೊಟ್ಟು ಕಳ್ಸಿದ್ರದ ಅಂತೇಳಿ.
ಈಗ ಹೊಕ್ಕಿವಲ್ಲ, ಹೊಳ್ ಬೇಕಾದ್ರೆ ತೋರ್ನಂತ ಇಡು, ಹಂಗಿಡು ಏನ.
ವೇಸ್ಟ ತಂದ್ರುನು ಆಕಿಗೆ ಬರ್ಬರ್ತ ಬರಂಗಿಲ್ಲ.
ಹೌದು.
ನಾ ಹೇಳ್ದೆ ಇಷ್ಟೊಂದ್ ಅರ್ಬಿ ತಗೊಳೋದ್ ಬ್ಯಾಡ ಅನ್ವಿತ. ನೀ ಇಬ್ರು ಎಲ್ಲಿ ಕೇಳಿದ್ರು ತಂದಿ ಮಗಳು ಇಬ್ರು ನನ್ ಮಾತ.
ನಂಗೇನ್ ಗೊತ್ತಿತ್ತು ನಾ.
ಗೊತ್ತ ಮ ಹೇಳಿದ್ರೆ ಕೇಳೋದಿಲ್ಲವ ನೀನು.
ಗಪ್ಪಾಗ್ಯಾವ. ನಿನ್ ಬ್ಯಾಗ್ ಒಂದ್ ರೆಡಿ ಆತು, ಇವನೊಂದ್ ಎಲ್ಲ ಇಡ್ಲಿ ಇಟ್ಕೊಂಡಿ ಅಲ್ಲ.
ಚೆನ್ನಾಗ ಬೇಕಲ್ಲಿ ಹೋಗಿಂದೇನ ಗುಡ್ ಗರ್ಲ್ ಅನ್ಸ್ಕೋಬೇಕು. ಇವನೊಂದಿಷ್ಟು ಅದ್ರಾಗ ಇಡ್ಲಿ, ನನ್ನ ಒಂದು ಎರಡು ಜೊತೆ.
ಮಮ್ಮಿ, ಅರಿವಿನ ಲಕ್ಕಿ.
ಹಾಂ.
ಅರಿವಿನ ಲಕ್ಕಿ.
ನೀನು ಲಕ್ಕಿ ಅದ್ಯಾ ಒಬ್ಬನ? ಅವ ಯಾಕೆ ಲಕ್ಕಿ? ಅವ ಯಾಕೆ ಲಕ್ಕಿ? ಹಾಂ, ಅವ ಯಾಕೆ ಲಕ್ಕಿ?
ಯಾಕಂದ್ರ ನಿಮ್ ಕೂಡನೇ ಇರ್ತಾನ.
ನೀನು ಲಕ್ಕಿ ಅದಿ. ಹಾಸ್ಟೆಲ್ ಹೊಂಟಿ, ನೀ ಲಕ್ಕಿ ಅಲ್ಲ ಮತ್ತೆ.
ಅವ್ನ್ ನೀವು ನಿಮ್ ಕೂಡ ಇರ್ತಾನಲ್ಲ.
ನೀನು ಹಂಗಾರ ನಮ್ ಕೂಡ ಅದಿ ಇಲ್ಲಿ ಈಗ, ಇಷ್ಟು ದಿನ ಇದ್ದಿಲ್ಲ.
10th ಮಟ್ಟ ನಿಮ್ ಕೂಡ ಇರ್ತಾನಲ್ಲ.
ಇಲ್ಲ, ಅವನು ದೊಡ್ಡವ ಏನು, ಅವನು ಹಾಕ್ಬಿಡ್ತೀವಿ.
ನಾವ್ ಹೋಗಂಗಿಲ್ಲ.
ನಾ
ಹಾಕಿ ಮನೆ ಬಿಟ್ಟು ಹೊರಗೆ ಹಾಕಿ ದಬ್ ಬಿಡ್ತೀನಿ ನಿನ್ನ.
ನಾವ್ ಹೋಗಂಗಿಲ್ಲ.
ಈಗಿನ ಮಾತಿಗೆ ಅರ್ಥ ನೀನು.
ಅವನು ಒಯ್ತೀನವಲ್ಲ ನನ್ನ ಡ್ರೆಸ್.
ಅವನು ಐತೆ.
ನೀ ನಂಗ ಹಾಸ್ಟೆಲಿಗೆ ಹಾಕಾಕ್ ಹೋಗ್ತಿರಲ್ಲ, ನಂಗೂ ಸಾಮಾನ್ ತಗೋತಿರಲ್ಲ.
ತಮ್ಮ.
ಆ ಡಿಮಾರ್ಟಿಗೆ ಹೋದಾಗ ಒಂದ್ ಸಾಮಾನ್ ತಗೋದು ಅದ್ರಾಗ ಇಟ್ಟು ಬಿಡ್ತಾನೆ ವಾಪಸ್. ಅವಾಗ
ಇಡಾಕಂತ ನಾವು ಹಾಕಿ ತಕೊಂಬಂದ್ ಮತ್ತೆ ಬ್ಯಾಗ್ ಇಟ್ಕೋತೀವಿ ನಾವು.
ನಿಮಗೆ ಅದು ಗೊತ್ತಾಗ್ಬೇಕು.
ನಿನ್ ದರ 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 ಎಳ್ಕೊಂಡಾಗ ಹಸಿರು ಹಾಕಿ ಹಾಕಿ ಬಂದ್ಬಿಡ್ತೀನಿ ನಾನು. ಅಕ್ಕನ್ ಕರ್ಕೊಂಬರ್ತೀನಿ ಮತ್ತೆ ಅವಾಗ ನೀನ್ ಹಾಕಿ.
ನಿಂಗೆ ಈಗಿನ ಮಾತಿಗೆ ಅರ್ಥ.
ಇಲ್ಲಿ ಅವ್ವ, ಹಂಗ್ಯಾಕೆ ಮಾಡ್ತಿ?
ನಾನು ಹಾಕು, ನಾನು ಮನ್ಯಾಗ ಇದ್ದೀನಿ, ನೀನು ಹಿಂಗ ಅಂತಿ.
ಇಲ್ಲಿ ಅವ್ವ, ಭಾಳ ಫೀಲ್ ಆಗಬೇಡ. ಶಾನ್ಯಾಕ ಆಗ, ನೀ ಶಾನ್ಯಾಕ ಆಗ್ಲಿ ಅಂತೇಳಿ ಎಲ್ಲರ್ಕಿಂತ ಅದಕ್ಕೆ ಆತಾ. ಅನ್ವಿತ ಈಗ ನಾನು ನಿನ್ನೆ 1 ರೂಪಾಯಿ ನಾ ಅತ್ತೆ, ಇವತ್ತು ಚಲೋ ಮಾಡ್ಯಾಳ ನೋಡ್ರಿ ಅನ್ವಿತ ಅಳಾಗ. ಇಷ್ಟು ದಿನದಾಗ ಹತ್ತಿದ್ದಿಲ್ಲ.
ನಾಳೆ ನಾಳೆ
ಖುಷಿ ಇದ್ಲು, ಹಾಸ್ಟೆಲ್ಗೆ ಹೋಗಕ್ಕೆ ಖುಷಿ ಇದ್ಲು ಒಟ್ಟ. ಹಾಸ್ಟೆಲ್ ಹೋಗಿ ಎಕ್ಸಾಮ್ ಬರೆದು ಪಾಸ್ ಆಗಿ ಬಂದಿನಂತೆ ಖುಷಿ ಖುಷಿ ಇದ್ಲು ಒಟ್ಟ. ಇವತ್ತು ಅಳಾಕತ್ತಾವ. ನಾನು ಈಕಿನ ಹಾಸ್ಟೆಲ್ ಹಾಕಿದ್ದೆ ನಂಕ ಸಿಕ್ಕಾಪಟ್ಟೆ ಹತ್ತೀನಿ ಅವತ್ತಂಕ ಹೇಳಕ ನಾವಲ್ಲೇ. ನಮ್ಮ ಅವ್ವನ ಫೋನ್ ಹಚ್ಚಿ ಸಮಾಧಾನ ಮಾಡ್ತಾಳ, ನಮ್ಮ ತಂಗಿನೂ ಫೋನ್ ಹಚ್ಚಿ ಸಮಾಧಾನ ಮಾಡ್ತಾಳ, ಹಸ್ಬೆಂಡನು ಸಮಾಧಾನ ಮಾಡ್ತಾರ. ಈಕಿನ ಕಳಿಸಿ ಬರೋ ನನಗೆ ಯಾವ ರೀತಿ ಫೀಲ್ ಆಗುತ್ತಾ ಅಂತೇಳಿ ಆದಷ್ಟು ಕಂಟ್ರೋಲ್ ಮಾಡ್ತೀನಿ. ನೋಡೋಣ ಇಲ್ಲ ಆಗುತ್ತೆ ಅಂತೇಳಿ. ಅನ್ವಿತ ನೋಡಕತ್ತಾಳ.
ನೀನ ಅಟ್ ಹೇಳಿದ ವಿಡಿಯೋನಾಗ ನೋಡೇನ್ ತಗೋ.
ಏನ?
ಅತ್ತಿದ್ ನಾ ನೋಡೇನಿ.
ಯಾವಾಗ ಹತ್ತೀನಿ?
ಟಿವಿನಾಗ ಅತ್ತಿ.
ಯಾವಾಗ ಹತ್ತೀನಿ ನಾನು ಟಿವಿ ಒಳಗೆ?
ವಿಡಿಯೋ ಹಚ್ಚಿ ಅಳಾಕತ್ತಿದ್ದಿ.
ಯಾವಾಗ ಹತ್ತೀನಿ ಅಪ್ಪ?
ಅತ್ತಿ ನಾ ನೋಡೇನಿ, ಅತ್ತಿದ್ದೆ.
ಯಾವಾಗದ? ನೋಡಿ ನೋಡಿ, ಅನಿತ ನಿನ್ ಬ್ಯಾಗ್ ಅಂತ ಪ್ಯಾಕ್ ಆತ. ನಾನು ಒಂದೆರಡು ಜೊತೆ ಅರ್ಬಿ ಇಟ್ಕೋಬೇಕಿದ್ರಾಗ. ಯಾವ ಡ್ರೆಸ್ ತಗೋಲಿ ಅಂತೀನಿ ನಾನು ಈಗ ಎಲ್ಲ.
ಅವಾಗ ಇದನ್ನ ತಗೊಂಡಿರ್ಬೇಕು ಫೋನ್.
ಅವ್ನು ಹಾಕೋನು ಇದ್ರ ಮ್ಯಾಗ ಇಡ, ಇವ್ನು ಐತೇನೋ ಅಲ್ಲಿ ಬ್ಯಾಗ್.
ತಗೊಂಡಿದ್ರಿಕಿಲ್ಲ.
ಇದನ್ನ ಸರ್ ಕೊಟ್ಟಾರ, ನಮ್ಮ ಸರ್.
ಹ್ಞೂ ಹ್ಞೂ
ಇದನ್ನ ನನ್ನ ಫ್ರೆಂಡ್ ಕೊಟ್ಟಾಳ, ಇದನ್ನು ನನ್ನ ಫ್ರೆಂಡ್ ಕೊಟ್ಟಾಳ.
ಹ್ಞೂ ಎರೇಸರು
ಇವನ್ನ ಎರಡು ಪೆನ್ನು ನನ್ನ ಫ್ರೆಂಡ್ ಕೊಟ್ಟಾಳ. ಈ ಪೆನ್
ಪೆನ್ ಎಲ್ಲ ಏನು ನಾನು ಅವಾಗ ಕೊಡಿಸ್ಬೇಕನ್ನ ಅಲ್ಲೇ ಅವ್ರ ಕೊಡ್ತಾರ.
ಮಾಮ ಎಕ್ಸ್ಟ್ರಾ ದುಡ್ಡು ಭಾಳ ಖರ್ಚಾಕೈತೆ ಅಂತ ಮಾಮ ಮೊನ್ನೆನೂ ಪೆನ್ ಭಾಳ ಅದಾವು, ಇವನ್ನ ಒಯ್ ಅಂತ.
ಅವ್ರು ಕೊಡ್ತಾರನ ಇಲ್ಲ ಅಂತ ಕೊಡ್ತಾರ.
ಕೊಡ್ತಾರ.
ಹ್ಞೂ ಆಯ್ತಾ, ಇಟ್ಕೋ ಬ್ಯಾಗ್ನಾಗೆಲ್ಲ.
ಹಾಗಾದ್ರೆ
ನೀ ಕೇಳ್ಬೇಕ.
ಸೊ ನೋಡ್ರಿ ಅನ್ವಿತನ್ನುವ ಈಗ ಎರಡು ಬ್ಯಾಗ್, ಅದು ಒಂದು ಟ್ರೋಲಿ ಬ್ಯಾಗ್ ಆಯಿತು, ಒಂದು ಕಾಲೇಜ್ ಬ್ಯಾಗ್ ಆಯಿತು. ಸೊ ನಾನು ಅಷ್ಟು ಒಂದು ಎರಡು ಜೊತೆ ಡ್ರೆಸ್ ಇಟ್ಕೊಂಡಿನಿ. ಸೊ ನೋಡಬೇಕು, ಇಷ್ಟು ಅಲ್ಲೇ ಹಾಕಿ ಕೊಟ್ಟು ಬರೋದಾಗುತ್ತೋ ಕೇಳಿ ಅಲ್ಲಿ ವಿಚಾರಿಸ್ಕೊಂಡು ಹೊಳೆ ತರೋದಾದ್ರೆ ತರ್ತೀವಿ.
ಮಮ್ಮಿ, ಅದನ್ನು ಯಾಕತ್ತಲ್ಲ.
ಹೊಳೆ ತೊಗೊಂಬಂದ್ರಂತೂ ಬಟ್ಟೆ ಈಕಿನ್ನು ಇಷ್ಟು ವೇಸ್ಟ್ ಆಗ್ತಾವೆ ನೋಡ್ರಿ, ಸಣ್ಣ ಆಗಿಬಿಡ್ತಾವು. ಯಾಕಂದ್ರೆ ಬರ್ತಾ ಬರ್ತಾ ಮಕ್ಕಳು ಬೆಳೀತಾರಲ್ಲ.
ಇದು ಹೊಲಕ್ ಹೋಕೈತಿ ಅವ್ವ.
ನಾ ಎಲ್ಲ ಇಡ್ತೀನಿ ಬರ್ರಿ, ನಾ ಎಲ್ಲ ಮುಂಜಾನೆ ಎಲ್ಲ ಜಿಪ್ ಹಾಕ್ಕೊಂತೀನಿ ನಾನು. ನೀ ಅಷ್ಟೇ ಇಟ್ಟು ಬಾ ಅನ್ವಿತಾ. ಇನ್ನು ಇಡುದು ತೆಗಿಯೋದೆಲ್ಲ ಮಾಡ್ತಿರ್ತೀರಿ, ಅದು ಅಷ್ಟೇ ಇಡ್ರಿ, ಜಿಪ್ ಏನು ಹಾಕ್ಬೇಡ್ರಿ.
ನಾನ್ ತೆಗಿಲ್ಲ ಇದ ದೊಡ್ಡದ್ ಮಾಡೋದ. ಇದೇನ್ ದೊಡ್ಡದ್ ಮಾಡೋದ್ ಜಿಪ್.
ಒಂದ್ ದೀಡ್ ತಿಂಗಳ ಹಿಂದನು ನಂಗೆ ಏನ್ ಅನ್ಸಿಲ್ಲ. ಒಂದ್
ನಿನ್ನಿನೂ ಏನೂ ಅನ್ಸಿಲ್ಲ, ಇವತ್ತನ ಭಾಳ ಬೇಜಾರಾಗತೈತೆ ಅಂತಕಿ. ಇನ್ನು ನಾಳೆಗೆ ಏನಿದ್ರು ಬೆಡ್ ಮೇಲೆ
ಏನ್ ತಗೊಂಡಿಲ್ಲ, ಬಟ್ಲಾ ತಗೊಂಡಿಲ್ಲ.
ಯಾವೆಲ್ಲ ಅಲ್ಲೇ ತೊಗೊಳೋದು.
ಅಲ್ಲೇ ತಗೊಳ್ಳೋಂತ.
ಮಮ್ಮಿ,
ಆಯ್ತು, ಬ್ಯಾಗ್ ಪ್ಯಾಕ್ ಮಾಡಿದಿ?
ಹ್ಞೂ
ಬೆಡ್ ಮ್ಯಾಗ.
ಹ್ಞೂ, ಹೊಡ್ತಾ ಹೊಡ್ತಾ ಕೊಡ್ತೀನಿ ಬೆಡ್ ಮ್ಯಾಗೆಲ್ಲ ಮಸು ಮಾಡಿದಿ ಅಂದ್ರೆ.
ಆ ಪ್ಲೇಟ್ ಮನ್ಯಾನು ತೊಂಬಿಡ್ತೀನ ಒಂದು ಆಕೆಗೆ.
ಬ್ಯಾಡ.
ಮಣ್ಣನ್ ಪ್ಲೇಟ್
ಹ್ಞೂ, ಬೇಡ.
ಹೆಂಗೆ ಮಾಡಲಿ? ಊಟ ಉಣ್ಣಕ್ಕನ ಏನಾಗ ಒಂದು ಗ್ಲಾಸ್ ಒಂದು ಪ್ಲೇಟ್ ಹೇಳ್ಯಾರನ?
ಹ್ಞೂ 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 ಹ್ಞೂ
ಒಂದ್ ಗ್ಲಾಸ್, ಪ್ಲೇಟ, ಬಟ್ಲಾ,
ಬಟ್ಲಿ
ಬಟ್ಲೆ ಹೇಳ್ಯಾರ?
ಸಾಂಬಾರ, ಚಟ್ನಿ ಅದು ಹಾಕೊಳಕ್ ಬ್ಯಾಡ.
ಎಲ್ಲ ಅಷ್ಟ ಗೊತ್ತಾ?
ಹೇಳಿಲ್ಲ ಅವ್ರು ಅದನ್ನೆಲ್ಲ, ಗ್ಲಾಸು ಒಂದು ಪ್ಲೇಟ್ ಅಷ್ಟೇ ಹೇಳ್ಯಾರ ಅವರು.
ಒಂದು ಗ್ಲಾಸ್, ಒಂದು ಪ್ಲೇಟ್.
ಆಯ್ತು, ಇಟ್ಕೊಂಡು.
ಮಮ್ಮಿ, ನಾ ಇದ ಲಾಸ್ಟ್ ಆನಿಕಲ್.
ಹ್ಞೂ ಹ್ಞೂ
ಮತ್ತೆ ಹೊಳ್ ಬಂದಾಗ ಏನು ತಾಳೆವ.
ಸೊ ಎಸ್, ಈಗ ಬ್ಯಾಗ್ ಪ್ಯಾಕಿಂಗ್ ಆಯ್ತು ನೋಡ್ರಿ. 3 ಬ್ಯಾಗ್ ಅದಾವಲ್ಲ.
ಹ್ಞೂ
ಸೊ ಅನ್ವಿತ ಏನ ಇದ ಲಾಸ್ಟ್ ಅನಿಕಲ್ ಅನ್ನಕತ್ತಾಳ. ಸೊ ಇದೊಂದು ನೈಟ್ ಮನ್ಯಾಗ ಇರ್ತಾಳೆ ನೋಡ್ರಿ. ನಾ ನಾಳೆಯಿಂದ ಹಾಸ್ಟೆಲ್.
ನಾ ರಾತ್ರಿ ನಿಮ್ ಕೂಡನ ಇರ್ತಾನೆ.
ನಮ್ಮ ಕೂಡಿರ್ತೀವಿ, ಬಟ್ ಹಾಸ್ಟೆಲ್ನಾಗ ಇರ್ತೀವಿ ನಿನ್ನ ಜೊತೆ ನಾವು. ಓಕೆ ಫ್ರೆಂಡ್ಸ್, ಈಗ ಬ್ಯಾಗ್ ಪ್ಯಾಕಿಂಗ್ ಅಂಕರ್ ಆಯಿತು, ಇನ್ನು ಊಟ ಮಾಡಬೇಕು. ನಿಂದನಿತ್ತು ಊಟ?
ನಂದೇನಿಲ್ಲ.
ಸೊ ಹಸ್ಬೆಂಡ್ ಊಟ ಆಯ್ತು ಈಗ.
ಯಾ ಕೈ ತೂತು ಕೊಡ್ಬೇಕು.
ಹ್ಞೂ
ಹ್ಞೂ, ಕೊಡ್ತೀನಿ ನಾಳೆ. ಸೊ ಟೈಮು 10:30 ಆಗೈತೆ ನೋಡ್ರಿ, ಇನ್ನೂ ಊಟ ಇಲ್ಲ. ಇನ್ನೂ ನಾನು ವಿಡಿಯೋ ಎಡಿಟ್ ಮಾಡಿ ಮಲ್ಕೋಬೇಕು. ಸೊ ಈಕಿನ ಹಾಸ್ಟೆಲಿಗೆ ಕಳ್ಸೋಕೆ ಹೋಗುತ್ತಲ್ಲ, ಮತ್ತೆ ಅಲ್ಲಿ 2 ದಿನ ಎಡಿಟ್ ಮಾಡೋಕ್ಕಾಗಂಗಿಲ್ಲ. ಸೊ 2 ದಿನದ್ದು ಇವತ್ತನ ಎಡಿಟ್ ಮಾಡಿ ಮಲ್ಕೊಂಡ್ರೆ ಸೊ ಹೊಳಗೆ ಹೋಗಿ ಬರೋ ಮಟ್ಟ ನಿಮ್ಗೆ ವಿಡಿಯೋ ಇರ್ತಾವೆ, ಮತ್ತು ಇಲ್ಲಾಂದ್ರೆ ಗ್ಯಾಪ್ ಆಗಿಬಿಡ್ತೈತಿ. ಸೊ ಹಂಗಾಗಿ ಎಡಿಟ್ ಮಾಡಿ ಮಲ್ಕೋಬೇಕು, ಊಟ ಮಾಡಿ. ಸೊ ಇದೊಂದು ನೈಟ್ ನಮ್ಮ ಜೊತೆ ಅನ್ವಿತಾ ಇರ್ತಾಳೆ ನೋಡ್ರಿ. ಇನ್ನು ಲಾಂಗ್ ಟೈಮ್ ಆಗಿ ನಿಮ್ಗೆ ಸಿಗ್ತಾಳೆ ನಿಮಗೂ ವ್ಲಾಗ್ನಾಗ.
ಮತ್ತು ಮಾನಮಿ
ದಸರಾ ಹಬ್ಬಕ್ಕೆ ತರ್ತಾಳೆ ನಾನು ನೆಕ್ಸ್ಟ್. ಸೊ ಇನ್ನು ಡೈಲಿ ವ್ಲಾಗ್ನಾಗ ಅನ್ವಿತಾ ಜಾಸ್ತಿ ಇರಲ್ಲ.
ಜಾಸ್ತಿ ಅಲ್ಲಿ ಇರಂಗೇ ಇಲ್ಲ.
ಡೈಲಿ ವ್ಲಾಗ್ನಾಗ ಇರಂಗಿಲ್ಲ. ಇನ್ನು ಅಪರೂಪಕ್ಕೊಮ್ಮೆ ಸಿಗ್ತಾಳ ಅನ್ವಿತಾ. ನಮಗೂ ಅಪರೂಪಕ್ಕೆ ಸಿಗ್ತಾಳ ಆ್ಯಂಡ್ ನಿಮಗೂ ಅಪರೂಪಕ್ಕನ ಸಿಗ್ತಾಳ ನೋಡಾಕ. ಸೊ ಓಕೆ ಫ್ರೆಂಡ್ಸ್, ಅನ್ವಿತಾಗೆಲ್ಲರೂ ಬ್ಲೆಸ್ ಮಾಡಿರಿ, ಮುಂದಿನ ಫ್ಯೂಚರ್ ಎಲ್ಲ ಚಲೋ ಆಗಲಿ ಆಕಿಗೆ ಅನ್ನೋ ಅಂಥೇಳಿ. ಮತ್ತು ನಾನು ನೆಕ್ಸ್ಟ್ ನಾಳೆ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ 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 ಅನ್ವಿತಾ.
ಬಾಯ್.
ಬಾಯ್ ಬಾಯ್.
ಹ್ಞೂ.